ಸರ್, ತಮ್ಮ ಹೆಸರು?
ತಮ್ಮ ಹೆಸರು ಹುಚ್ಚೇಗೌಡ ಅಂತ.
ಸರ್, ತಾವು ಇಲ್ಲಿ ಒಂದು ವಿಧಾನಸೌಧದ ಮುಂದೆ ಬಂದು ತಾವು ನಿಂತ್ಕೊಂಡಿದ್ದೀರಾ, ಇದ್ರ ಉದ್ದೇಶ ಏನು?
ಇದು ನಮ್ಮ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಹಿರಿಸಾವೆ ಹೋಬಳಿ ಮುದಿಬೆಟ್ಟ ಕಾವಲು ಒಂದು ಗಣಿಗಾರಿಕೆ ಉದ್ದೇಶಕ್ಕಾಗಿ ಇಲ್ಲಿ ಬಂದಿದ್ದೀವಿ ಸಚಿವರು ಕಾಣಲಿಕ್ಕೆ ಅಂತ. ಅಲ್ಲಿ ಇರ್ತಕ್ಕಂಥ 10 ಎಕರೆ ಜಮೀನಿನಲ್ಲಿ ಹ್ಯಾಂಡಿಕ್ಯಾಪ್ಟಿಗೆ ಸರ್ಕಾರ ಜಮೀನು, ಹ್ಯಾಂಡಿಕ್ಯಾಪ್ಟಿಗೆ ಇರ್ತಕ್ಕಂಥದ್ದು 2 ಎಕರೆ ಜಮೀನು, ಸ್ವಂತ ಜಮೀನಲ್ಲೂ ಕೂಡ ಅವರು ಗಣಿಗಾರಿಕೆಯನ್ನು ಪ್ರಾರಂಭಿಸಲಿಕ್ಕೆ ಅನುಮತಿ ಪತ್ರವನ್ನು ಒಂದು ಇಟ್ಕೊಂಡು ಅವರು ಮುಟ್ಕೋಲು ಹಾಕೊಳಕ್ಕೆ ಬರ್ತಾ ಇದ್ದಾರೆ. ಅದು ಯಾವುದೇ ಹಳ್ಳಿ ಇರ್ತಕ್ಕಂಥ 6 ಹಳ್ಳಿಗಳು ಸೇರ್ಕೊಂಡೈತೆ ಆ ಮುದಿಬೆಟ್ಟದ ಕೇಂದ್ರ ಬಿಂದುವಾಗಿದೆ. ಅದರಲ್ಲಿ ಗಣಿಗಾರಿಕೆ ಮಾಡೋ ಉದ್ದೇಶ ಇಟ್ಕೊಂಡಿರೋದ್ರಿಂದ ಗಣಿಗಾರಿಕೆ ಮಾಡೋದ್ರಿಂದ ಯಾವುದೇ ರೈತನಿಗೆ ಒಂದು ಸ್ವಲ್ಪನೂ ಅನುಕೂಲ ಇಲ್ಲ. ಅಲ್ಲಿ ಜೀವನೋಪಾಯಕ್ಕೆ ಆ ಸುತ್ತಲೂ ಕೂಡ ಮನೆಯನ್ನ ಮಾಡಿಕೊಂಡು ಜೀವನವನ್ನು ಸಾಗ್ಸಕ್ಕೆ ಅಲ್ಲಿ ಬಂದು ಗ್ರಾಮ ಬಿಟ್ಟಲ್ಲಿ ಸೇರ್ಕೊಂಡಿದ್ದಾರೆ. ಅವ್ರು ಯಾರಿಗೂ ಕೂಡ ಅಲ್ಲಿ ಗಣಿಗಾರಿಕೆ ಮಾಡೋದ್ರಿಂದ ಧೂಳು, ಅನೇಕ ಕಾಯಿಲೆಗಳು ಉತ್ಪತ್ತಿಯಾಗಿ ಅವರ ಪರಿಸರನೂ ಹಾಳು ಮಾಡಿ ಅಲ್ಲಿರ್ತಕ್ಕಂಥ ವಾಯು ಮಾಲಿನ್ಯ ಮತ್ತೆ ಇರ್ತಕ್ಕಂಥ ರಸ್ತೆ ಎಲ್ಲವೂ ಕೂಡ ಹಾಳಾಗೋದ್ರಿಂದ ರೈತನಿಗೆ ಯಾವುದೇ ಅನುಕೂಲತೆ ಇಲ್ಲ. ರೈತ ಬದುಕಬೇಕು ಅಂದ್ರೆ ಅಲ್ಲಿ ಗಣಿಗಾರಿಕೆ ನಿಲ್ಲಿಸಿದ್ರೆ ಅಲ್ಲಿ ಇರ್ತಕ್ಕಂಥ ಒಂದು 10 ಕುಟುಂಬಗಳಿಗೆ ವಾಸ ಮಾಡಕ್ಕೆ ಅನುಕೂಲ ಆಗುತ್ತೆ ಸರ್.
ಸರ್, ತಮ್ಮ ಹೆಸರು?
ಚಂದ್ರಶೇಖರ್ ಅಂತ.
ಇಷ್ಟೊತ್ತು ತಮ್ಮ ಜೊತೆಲಿ ಒಬ್ಬರು ಬಂದಿದ್ದಾರೆ, ನಿಮ್ಮ ಸ್ನೇಹಿತರು, ಅವ್ರು ಕೆಲವೊಂದು ಮಾಹಿತಿ ಹೇಳಿದ್ದಾರೆ. ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದು ನಿಜ. ಅದು ಸರ್ವೆ ನಂಬರ್ 118ರಲ್ಲಿ ಮುದ್ಬೆಟ್ಕಾಲು ಗ್ರಾಮದಲ್ಲಿ 9.5 ಎಕರೆ ಸರ್ಕಾರಿ ಬಂಡೆ ಇದೆ. ಅದಕ್ಕೆ ಹೊಂದ್ಕೊಂಡಂಗೆ ನಂದು 2.5 ಎಕರೆ ಜಮೀನಿದೆ. ಅದು ಒಟ್ಟು 6 ಬ್ಲಾಕ್ ಇದೆ. ಗಣಿಗಾರಿಕೆ ಮಾಡೋ ಉದ್ದೇಶ ಇಟ್ಕೊಂಡವರು 5 ಬ್ಲಾಕನ್ನು ದುರಸ್ತಿ ಮಾಡಿದ್ದಾರೆ ಕಾನೂನು ಬಾಹಿರವಾಗಿ. ಯಾವುದೇ ರೀತಿ ಪಕ್ಕದ ಜಮೀನವ್ರಿಗೆ ನೋಟಿಸ್ ನೀಡೋದಾಗಲಿ ಮತ್ತೊಂದು ಮಾಡೋದಾಗಲಿ ಯಾವುದನ್ನೂ ಮಾಡಿಲ್ಲ ಅವರು. ನಂದ ದುರಸ್ತಿ ಮಾಡಿಲ್ಲ. ಗಣಿಗಾರಿಕೆಗೋಸ್ಕರ ನನ್ನ ಜಮೀನ ಮಾರಾಟ ಮಾಡುವಂಥ ನನ್ನ ಅಂಗವಿಕಲ ನನಗೆ ದಬ್ಬಾಳಿಕೆ ಮಾಡಿ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅಲ್ಲಿ 9.5 ಎಕರೆ ಸುತ್ತಮುತ್ತ ಮನೆಗಳಿದೆ, ಅಕ್ಕಪಕ್ಕ ಗ್ರಾಮಸ್ಥರೆಲ್ಲ ಬಂದಿದ್ದಾರೆ, ಅವರ ಬೋರ್ಗಳಿದೆ, ಈಗೆಲ್ಲ ತೆಂಗಿನ ಸಸಿ ಕಟ್ಕೊಂಡಿದ್ದಾರೆ. ಕುಡಿಯೋ ನೀರಿಗೆ ಮತ್ತು ದನ ಕರು ಮೇವಿಗೆ ಮತ್ತು ಅಲ್ಲಿರೋ ಗ್ರಾಮಸ್ಥರಿಗೆಲ್ಲ ತುಂಬ ತೊಂದರೆ ಆಗುತ್ತೆ. ಹಂಗಾಗಿ ಈಗ ಕೊಟ್ಟಿರೋ ಪರ್ಮಿಷನ್ನ ಗಣಿಗಾರಿಕೆ ಮಾಡ್ದಂಗೆ ರದ್ದು ಮಾಡಿ ಆದೇಶ ಹೊರಡಬೇಕು ಅಂತ ತಮ್ಮ ಚಾನಲ್ ಮುಖಾಂತರ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ನಿಮ್ಮ ಸ್ಥಳೀಯ ಶಾಸಕರ ಏನ ಗಮನಕ್ಕೆ ತಂದಿದ್ದೀರಾ?
ಶಾಸಕರ ಗಮನಕ್ಕೆ ನನ್ನ ಜಿಲ್ಲಾಧಿಕಾರಿಗೆ ಗಮನ ತಂದಿದ್ದಾರೆ ಗಣಿಗಾರಿಕೆದ. ನನ್ನ ಜಮೀನು ವಿಚಾರಕ್ಕೆ ಸ್ಥಳೀಯ ಶಾಸಕರ ಮನೆಗೆ ಭೇಟಿ ನೀಡಿದ್ದೆ. ಅವರು RIನ ಕರೆದು ಹೇಳಿದರು, ಅವನು ಅಂಗವಿಕಲ, ಅವನಿಗೆ ಮಾಡಿ ಅಂತ ಹೇಳಿದರು. ಆದರೂ ಸಹ ಅವರು ಯಾವುದೇ ರೀತಿ ಒಂದು ವರ್ಷ ಆಯಿತು.
ಸರ್, ನೀವು ಈಗ ಪೋತಿ ಖಾತೆ ಮಾಡಿಸ್ಬೇಕು ಅಂತೇಳಿ ಭಾಳ ಪ್ರಯತ್ನ ಪಡ್ತಾ ಇದೀವಿ, ಆಗಿಲ್ಲ ಅಂತ ಹೇಳ್ತಾ ಇದ್ದೀರಿ, ಯಾವ ಉದ್ದೇಶಕ್ಕೆ?
ಅದು ಒಂದು ವರ್ಷ ಆಯಿತು ಸರ್, ಪೌತಿ ಖಾತೆಗೆ ಅಂತ ಹಾಕ್ಬಿಟ್ಟು. ನನ್ನ ತಾಯಿ ಹೆಸರಿಂದ ನನಗೆ, ನನ್ನ ತಂಗಿಯರ ಹೆಸರಿಗೆ ಪೌತಿ ಖಾತೆಗೆ ಹಾಕಿದ್ದೀನಿ. 21 ಫಾರಮ್ನು ಹೊಡೆದು ಸಿಗ್ನೇಚರ್ ಮಾಡಿಸ್ಕೊಂಡಿದ್ದಾರೆ ವಿಲೇಜ್ ಅಕೌಂಟೆಂಟು. ಒಂದು ವರ್ಷ ಆದ್ರೂ ನಮ್ಮ ಹೆಸ್ರಿಗೆ ಪೌತಿ ಖಾತೆ ಮಾಡಿಲ್ಲ.
ಏನಕ್ಕೋಸ್ಕರ ತಡ ಆಗ್ತಾ ಇದೆ ಇದು?
ಅದು ಅಧಿಕಾರಿಗಳೆಲ್ಲ ಶಾಮೀಲಾಗ್ಬಿಟ್ಟು, RI ಮತ್ತು VA ಇವರೆಲ್ಲ ಶಾಮೀಲಾಗ್ಬಿಟ್ಟು ಗಣಿಗಾರಿಕೆ ಮಾಡೋ ಉದ್ದೇಶದಿಂದ ನನ್ನ ಜಮೀನ್
ಅಟಾಚಲ್ ಆಯ್ತು.
ಬಳಿ ಬರ್ತಾನೆ ಇಲ್ಲ. ಅವರು ಬರ್ದೇನೆ ಯಾರೋ ಬೇರೆ ಮಧ್ಯವರ್ತಿ ಆ ಗಣಿಗಾರಿಕೆಗೆ ಸಂಬಂಧಪಟ್ಟವನು ಅವನ ಸ್ವಾಧೀನದಲ್ಲಿದ್ದಾನೆ ಅಂತ ಸುಳ್ಳು ಮಾಹಿತಿಯ ಬರ್ಕೊಂಡೋಗಿ ವರದಿ ನೀಡ್ತಿದ್ದಾರೆ. ಅದ್ರ ಪ್ರತಿ ಒಂದು ವಿಡಿಯೋ ಫುಟೇಜಸ್ಸು ನನ್ನ ಬಳಿ ಇದೆ.
ನೀ ಅರ್ಜಿ ಕೊಟ್ಟು ಎಷ್ಟು ದಿವಸ ಆಯ್ತಪ್ಪ?
ಒಂದು ವರ್ಷ ಆಯ್ತು ಸರ್.
ನಿಮ್ಗೆ ಯಾವಾಗ ಇದು ಸರ್ಕಾರದಿಂದ ಇದ ಮಂಜೂರಾತಿ ಆಗಿರೋದು ಅದು?
DC ಏನ್ ಹೇಳಿದ್ರು?
ಸರ್ಕಾರದಿಂದ 1984ರಲ್ಲಿ ಮಂಜೂರಾಗಿರೋದು ನಮ್ಮ ತಂದೆಗೆ.
ಹಾಂ,
ನಮ್ಮ ತಂದೆಗೆ ಮಂಜೂರಾಗಿ 40 ವರ್ಷ ಆಗಿದೆ.
ಓಕೆ
ನಮ್ಮ ತಂದೆ 2013ರಲ್ಲಿ ಮರಣ ಹೊಂದಿದ್ದಾರೆ.
ಓಕೆ.
ಅದ್ರ ನಂತರ ನಮ್ಮ ತಾಯಿ ಪೌತಿ ಖಾತೆನೂ ಆಗಿದೆ. ನಾವೇ ಸ್ವಾಧೀನದಲ್ಲೂ ಸಹಿತ ಇದ್ದೀವಿ. ಈಗ ಮಕ್ಕಳ ಹೆಸರಿಗೆ ಮಾಡಕ್ಕೆ ಹಿಂಗೆ ಅಧಿಕಾರಿಗಳು ಶಾಮೀಲಾಗಿ ತುಂಬಾ ಕಿರುಕುಳ ನೀಡ್ತಾ ಇದ್ದಾರೆ ಗಣಿಗಾರಿಕೆ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ.
ತಹಶೀಲ್ದಾರ್ ಅವರಿಗೆ ಪತ್ರಗಳನ್ನು ಕೊಟ್ಟಿದ್ದೀವಿ. ಆದರೂ ಸಹ ಅದು ಏನಾಗ್ತಾ ಇದೆ ಅನ್ನೋದಕ್ಕೆ ಗೊತ್ತಾಗಿಲ್ಲ. ಇನ್ನು ಮುಂದೆ ನಾಳೆ ನಾಡಿದ್ರಲ್ಲಿ ನಾವು ಸ್ಥಳೀಯ ಶಾಸಕರಿಗೆ ಮತ್ತು ಸ್ಥಳೀಯ ಸಂಸದರಿಗೂ ಸಹ ಇದ್ರ ಮೂಲಕ ಮನವಿಯನ್ನ ಮಾಡಿ ಯಾವುದೇ ಕಾರಣಕ್ಕೂ ಸಹ ಮುದಿಬೆಟ್ಟ ಕಾವಲಿನಲ್ಲಿ ಗಣಿಗಾರಿಕೆಯನ್ನು ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಅದು ಏನೇ ಕಷ್ಟ ಬಂದರೂ ಸಹ ಅದನ್ನು ಎದುರಿಸೋದಕ್ಕೆ ನಾವೆಲ್ಲರೂ ಸಹ ಧೈರ್ಯವಾಗಿ ಇರ್ತೀವಿ ಅನ್ನತಕ್ಕಂತಹ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತು ನೀವು ಇಲ್ಲಿ ಒಂದು ಮನವಿ ಪತ್ರ ಸಲ್ಲಿಸಬೇಕು ಅಂತ ಹೇಳ್ತಾ ಇದ್ರು ಸ್ನೇಹಿತರು, ಅದನ್ನ ಯಾವ ರೀತಿ ಏನು ಸಲ್ಲಿಸಿದ್ದೀರಾ, ಏನ್ ರೀತಿ?
ಹೌದು, ಇದೀಗ ತಾನೇ ಗಣಿ ಭೂವಿಜ್ಞಾನ ಇಲಾಖೆಯ ಸಚಿವರಾದಂಥ SS Mallikarjun ಇಲಾಖೆಗೆ ಒಂದು ಕೊಟ್ಟಿದ್ದೇವೆ. ಮತ್ತೆ ಅವರ ಕಾರ್ಯದರ್ಶಿಯವರಿಗೂ ಸಹ ಒಂದು ಪತ್ರವನ್ನು ಕೊಟ್ಟು ಬಂದಿದ್ದೇವೆ. ಅವರು ಮುಂದಿನ ಕ್ರಮಗಳನ್ನು ತೆಗೆದುಕೊಳ್ತೀವಿ. ನಿಮಗೆ ರೆವಿನ್ಯೂ ಮಿನಿಸ್ಟರ್ಗೂ ಸಹ, ಕೃಷ್ಣ ಬೈರೇಗೌಡರಿಗೂ ಸಹ ಒಂದು ಮನವಿ ಪತ್ರವನ್ನು ಕೊಟ್ಟು ಬಂದಿದ್ದೇವೆ.
ರೆವಿನ್ಯೂ ಮಿನಿಸ್ಟರ್.
ಅವರು ಸಹ ಇದನ್ನ ಮುಂದಿನ ದಿನಗಳಲ್ಲಿ ನಾವು ಇನ್ನೊಂದು 3 ದಿವಸ ಕಳೆದು ಇದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ, ಏನಾಗಿದೆ ಅನ್ನತಕ್ಕಂಥದ್ದನ್ನು ಹೇಳ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಸಹ ನಾವು ಮುಂದಿನ ದಿನಗಳಲ್ಲಿ ಆ ಮುದುಬೆಟ್ಟ ಕಾವಲಿನಲ್ಲಿ ನಡೆಯುವಂಥ ಅಕ್ರಮ ಗಣಿಗಾರಿಕೆಗೆ ಅವಕಾಶ ಕೊಡೋದಿಲ್ಲ. ಅದು ಏನಾದರೂ ಸರಿ ನಾವೆಲ್ಲರೂ ಸಹ ಒಗ್ಗಟ್ಟಿನಿಂದ ರೈತ ಬಾಂಧವರು ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ.
ನನ್ನ ಹೆಸರು ಮಂಜು ಅಂತ. ನಾವು ಇಲ್ಲೇ ಬೆಂಗಳೂರಲ್ಲಿ, ನಾವು ಸ್ಥಳೀಯಲ್ಲಿ ವರ್ಷೆಟ್ಟಹಳ್ಳಿ ಮುದಿಬೆಟ್ಟ ಕಾವಲಲ್ಲಿರೋದು. ಸುಮಾರು 25-30 ವರ್ಷದಿಂದ ಅಲ್ಲಿ ತೋಟ ತಗೊಂಡು ಸುತ್ತಮುತ್ತ ಎಲ್ಲ ಒಂದು ಸ್ವಲ್ಪ ತೋಟ ಎಲ್ಲ ಇಂಪ್ರೂವ್ ಮಾಡ್ಕೊಂಡಿದ್ವಿ. ಈಗ ಒಂದು ತಿಂಗಳು 2 ತಿಂಗಳಿಂದ ಅಲ್ಲಿ ಗಣಿಗಾರ ಮಾಡಬೇಕು ಅಂತ ಬಂದಿದ್ದಾರೆ.
ಇದು ನೀವು ಈಗ ಮನವಿ ಪತ್ರ ಸಲ್ಲಿಸಿರೋ ಕಾಪಿನ ಇದು?
ಹೌದು,
ಇದಕ್ಕೆ ನಿಮಗೆ ಸಂತೋಷ ಇದೆಯಾ? ನಮಗೆ ಇದು ಸಿಗುತ್ತೆ ಅಂತೇಳಿ?
ನಮಗೆ ನಂಬಿಕೆ ಐತೆ, ಮಾಡಲ್ಲ, ಯಾವುದೇ ಕಾರಣಕ್ಕೂ ಕೊಡಲ್ಲ ಅಂತ ನಮಗೆ ನಂಬಿಕೆ ಐತೆ.
ಸರ್,
ಇಲ್ಲ ಅಂದ್ರೆ ಹೋರಾಟಕ್ಕೆ ಇಳಿದೇ ಇಳಿತೀವಿ. ಇಲ್ಲಿ ಮುತ್ತಿಗೆ ಹಾಕಿ ಸತ್ಯಾಗ್ರಹ ಮಾಡೇ ಮಾಡ್ತೀವಿ.
ಇಲ್ಲೇ ಬಂದು ಇನ್ನೊಂದ್ಸರಿ ಮಿನಿಸ್ಟರ್ನ ಕಂಡು ಚೀಫ್ ಮಿನಿಸ್ಟರ್ನು ಕಾಣ್ತೀವಿ. ನೆಕ್ಸ್ಟ್ ಡೇದಲ್ಲಿ ಚೀಫ್ ಮಿನಿಸ್ಟರ್ ಅಲ್ಲಿ ನಾವು ಸಾಹೇಬ್ರೆಲ್ಲ
ಜಿಲ್ಲಾಧಿಕಾರಿಗಳು ಏನು ಹೇಳಿದ್ರು ಮನವಿ ಕೊಟ್ಟಾಗ?
ಪರಿಶೀಲನೆ ಮಾಡಿ ಹೇಳ್ತೀವಿ.
ಪರಿಶೀಲನೆ ಮಾಡಿ ಒಂದು 3 ಡೇಸ್ ನನಗೆ ಫೋನ್ ನಂಬರ್ ಕೊಟ್ಟಿದ್ದಾರೆ ಎಲ್ಲರಿಗೂ.
ಜಿಲ್ಲಾಧಿಕಾರಿಗಳು ಏನು ಹೇಳಿದ್ರು ನೀವು ಮನವಿ ಕೊಟ್ಟಾಗ?
ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟಿದ್ದೀವಿ. ಇಷ್ಟು ಜನ ಇನ್ನೂ ಹೋಗಿ ಹೇಳಿಲ್ಲ. ನೆಕ್ಸ್ಟ್ ಇಲ್ಲಿ ಕೊಟ್ಬಿಟ್ಟು ಅಲ್ಲಿ ಹೋಗೋಣ ಅಂತ.
ಧನ್ಯವಾದಗಳು ಸರ್.